Hello hi dears, ನಮಸ್ಕಾರ. Welcome back to Nimmu Vlogs. So ಇವತ್ತಿನ ಪ್ರೀತಿಯ ಸಂಕೋಲೆ ಎಪಿಸೋಡ್ ಆಗ್ತಾ ಇದ್ದೀನಿ. ಹೋಗಿ ಫುಲ್ ಎಪಿಸೋಡ್ನ ನೋಡ್ಕೊಂಡು ಬನ್ನಿ. ಇಂಟ್ರೆಸ್ಟಿಂಗ್ ಎಪಿಸೋಡ್ಸ್ ಅಂತ ಅನ್ಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಹೋಗಿ ವಿಡಿಯೋನ ನೋಡ್ಕೊಂಡು ಬನ್ನಿ.
ಪ್ರೀತಿಯ ಸಂಕೋಲೆ. ಅವರ ತಾಯಿ ಜೊತೆ ಮಾತಾಡಿದ ಮೇಲೆ ಕೀರ್ತಿ ಸ್ವಲ್ಪ ಹೊತ್ತು ಕುತ್ಕೊಂಡು ಯೋಚನೆ ಮಾಡ್ತಾಳೆ. ಈ ಪ್ರೀತಿ ಪ್ರೇಮದ ಬಗ್ಗೆ ನನಗಿನ್ನೂ ಏನೂ ಅಂದರೆ ಏನೂ ಗೊತ್ತಿಲ್ಲ. ಆದರೆ ಅವತ್ತು ಪ್ರೀತಿ ಬಗ್ಗೆ ನಾನು ಯಾಕೆ ಆ ಥರ ಕಮೆಂಟ್ ಮಾಡಿದೆ? ಪ್ರೀತಿ ಮಾಡಬೇಕು ಅನ್ನೋ ಭಾವನೆ ಇದುವರೆಗೂ ಯಾರ ಮೇಲೂ ಬಂದಿಲ್ಲ. ಮುಂದೆ ಯಾರಾದರೂ ಮೇಲೆ ಭಾವನೆ ಬರುತ್ತಾ? ಅದು ಸಹ ನನಗೆ ಗೊತ್ತಿಲ್ಲ. ನಾನು ಈ ಕಾಲೇಜ್ಗೆ ಹೋಗೋದಕ್ಕೆ ರೆಡಿ ಇರೋಳು. ನಾನು ಯಾವುದೇ ತಪ್ಪು ಹೆಜ್ಜೆ ಇಡಬಾರ್ದು ಅಂತ ಮಮ್ಮಿ ನನಗೆ ಇಷ್ಟೊಂದೆಲ್ಲ ತಿಳುವಳಿಕೆ ಹೇಳಿದ್ರಾ? ಮಮ್ಮಿ ಹೇಳಿರೋದು ನಿಜಾನೇ. ಕಣ್ಣು ಸಾವಿರ ಜನ ಇಷ್ಟಪಟ್ಟರು ಮನಸ್ಸು ಒಬ್ಬರನ್ನ ಮಾತ್ರ ಇಷ್ಟಪಡುತ್ತೆ. ಬಟ್ ನನ್ನ ಮನಸ್ಸು ಈ 5-6 ದಿನಗಳಿಂದ ಈ ಕವಿತೆಗಳನ್ನ ಮಾತ್ರ ಇಷ್ಟಪಡ್ತಾ ಇದೆ. ಯಾಕೆ ಅಂತ ನಿಜವಾಗ್ಲೂ ನನಗೆ ತಿಳಿತಾ ಇಲ್ಲ. ವ್ಯಕ್ತಿ ಮೇಲೆ ಹುಟ್ಟೋ ಪ್ರೀತಿ ಕವಿತೆಗಳ ಮೇಲೆ ಯಾಕೆ? ಪದಗಳ ರೂಪ ಪಡ್ಕೊಂಡು ಅಕ್ಷರಗಳ ಮೇಲೆ ಹುಟ್ಟೋದಕ್ಕೆ ಸಾಧ್ಯನಾ? ಅಥವಾ ಕವಿತೆ ಬರೀತಿರೋರ ಮೇಲೆ? ಸದ್ಯಕ್ಕೆ ನಾನು ತುಂಬ ಇಷ್ಟಪಡ್ತಿರೋದು ಕವಿತೆಗಳನ್ನ ಮಾತ್ರ. ಆದರೆ ಈ ಕವಿತೆಗಳಿಗೆ ನನ್ನ ಮನಸ್ಸು ಸೋಲ್ತಿರೋದಂತೂ ನಿಜ. ಅಥವಾ ಕವಿತೆ ಬರೆಯೋರ್ಗೂ ಸೋಲ್ತಾ ಇರೋದಾ ಗೊತ್ತಿಲ್ಲ. ಆ ಕವಿತೆಗಳಿಗೆ ಹುಚ್ಚು ಅಭಿಮಾನಿಯಾಗಿದ್ದೀನಿ ಅಷ್ಟೆ. ಪದೇ ಪದೇ ಅದೇ ಕವಿತೆಗಳನ್ನ ಓದಬೇಕೆನ್ನೋ ಹಂಬಲ ನನಗೀತಕ್ಕೆ? ಕವಿತೆಗೂ ಸಹ ಮನಸ್ಸನ್ನು ಗೆಲ್ಲುವ ಶಕ್ತಿ ಇದೆಯಾ? ಆದರೂ ಮಮ್ಮಿ ನನಗೋಸ್ಕರ ಇಷ್ಟು ಟೈಮ್ ಕೊಟ್ಟು ಇಷ್ಟೆಲ್ಲ ತಿಳಿಸಿ ಬುದ್ಧಿ ಮಾತು ಹೇಳ್ತಾರೆ ಅಂದರೆ ನಾನು ಚೆನ್ನಾಗಿ ಓದಲಿ ಅನ್ನೋದು ಅವ್ರ ಆಸೆ ಸಹ. ನನ್ನ ಗಮನ ಏನೇ ಇದ್ದರೂ ಓದ್ ಕಡೆ ಇರಬೇಕು. ಆದರೆ ಅಷ್ಟರಲ್ಲಿ ಕೀರ್ತಿ ಫೋನ್ ಮೆಸೇಜ್ ಸೌಂಡ್ ಬರುತ್ತೆ. ಸಾತ್ವಿಕ್ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾನೆ, Instagram ID, Facebook ID link ಹೇಳು, ಹಾಗೆ ಸ್ನ್ಯಾಪ್ಚಾಟ್ ಐಡಿನೂ ಕ್ರಿಯೇಟ್ ಮಾಡ್ಕೋ, ನಾನು ಫಾಲೋ ಮಾಡ್ತೀನಿ ಅಂತ. ಅವಳು ಹೌದು, ನನ್ನ ಮೊಬೈಲಲ್ಲಿ Instagram, Facebook, Snapchat ID create ಮಾಡೇ ಇಲ್ಲ. ಕಂಪ್ಯೂಟರಲ್ಲಿರೋ ಐಡಿನ ಮೊಬೈಲ್ಗೆ ಹಾಕ್ಕೊಳ್ಳೋದು ಬೇಕೋ ಬೇಡವೋ ಯೋಚನೆ ಮಾಡಿ, ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಇದೇನೆ ಈ ಥರ ಐಡಿ ಅಂತ ಕೇಳಿದರೆ ಏನು ಮಾಡೋದು? ಆ ಐಡಿ ನಾನು ಕವಿತೆಗಳು ಓದೋಕ್ಕೆ ಮತ್ತು ಕಮೆಂಟ್ ಮಾಡೋಕ್ಕೆ ಮಾತ್ರ ಇರಲಿ. ಅದು ಮೊದಲೇ ಪಬ್ಲಿಕ್ ಲೈಕ್ ಪೇಜ್, ಎಷ್ಟು ಜನ ಎಲ್ಲೆಲ್ಲ ಕಮೆಂಟ್ಸ್ ನೋಡ್ತಾರೆ. ಆಮೇಲೆ ನಾನೇ ಕವಿತೆಗಳು ಕಮೆಂಟ್ ಮಾಡ್ತಾಯಿದ್ದೀನಿ, ಲೈಕ್ ಮಾಡ್ತಾಯಿದ್ದೀನಿ ಅಂದ್ಕೊಂಡು ಬೇರೆಯವ್ರು ನನ್ನ ಜೊತೆ ಸ್ನೇಹ ಮಾಡೋದು ನನಗೂ ಇಷ್ಟ ಇಲ್ಲ. ನನ್ನ ಮನಸ್ಸಿನ ಖುಷಿಗೆ ನಾನು ಕಮೆಂಟ್ ಲೈಕ್ ಮಾಡ್ತೀನಿ ಅಷ್ಟೆ. ಆಮೇಲೆ ಫೋನಲ್ಲಿ ಸ್ನ್ಯಾಪ್ಚಾಟ್, ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಡೌನ್ಲೋಡ್ ಮಾಡಿ ಐಡಿ ಕ್ರಿಯೇಟ್ ಮಾಡ್ಕೊಳ್ತಾಳೆ. ಆಮೇಲೆ ಗೊತ್ತಿರೋ ಒಂದು 10 ಮೆಂಬರ್ಸ್ನ ಫಾಲೋ ಮಾಡ್ತಾಳೆ, ರಿಕ್ವೆಸ್ಟ್ ಸಹ ಕಳಿಸ್ತಾರೆ. ಬೆಳಿಗ್ಗೆ ಕವಿತೆಗಳಿಗೆ ಲೈಕ್ ಕೊಟ್ಟೆ, ಕಮೆಂಟ್ ಮಾಡಲಿಲ್ಲ ಅಂತ ಕಂಪ್ಯೂಟರ್ ಆನ್ ಮಾಡಿ ಆ ಪೇಜ್ಗೆ ಹೋಗಿ ಮೊದಲನೇ ಕವಿತೆಗೆ, ಕೆಲವೊಮ್ಮೆ ಬೇಕು ಬೇಡಗಳ ನಡುವೆ ಈ ಬದುಕು ಬದಲಾಗುತ್ತದೆ.
ಬೇಕೆನ್ನಿಸಿದರೂ ಬೇಡವೆಂಬ ಗೊಂದಲ, ಬೇಡವೆಂದರೂ ಬೇಕೆನ್ನುವ ಅಳಕು, ಇದರ ಮಧ್ಯೆ ಜೀವನ ನಾಟಕದಂತಾಗುವುದು. ಇವಳ ಕಮೆಂಟ್, ಜೀವನವೇ ಹಾಗೆ, ಬೇಕು ಬೇಡಗಳ ಗೊಂದಲದ ನಡುವೆ ಜೀವನ ಮುಗಿದು ಹೋಗುತ್ತದೆ. ಎರಡನೇ ಕವಿತೆಗೆ, ಬೆಳಕಿಲ್ಲದ ದಾರಿಯಲ್ಲಿ ನಡೆಯಬಹುದು, ಆದರೆ ಕನಸುಗಳಿಲ್ಲದ ದಾರಿಯಲ್ಲಿ ನಡೆಯಲಾಗುವುದಿಲ್ಲ. ಅದಕ್ಕೆ ಇವಳ ಕಮೆಂಟ್, ಮನುಷ್ಯನ ಎಲ್ಲ ಆಸೆಗಳನ್ನು ಈಡೇರಿಸಲು ಸಾಧ್ಯವಾಗುವುದು ಕನಸು ಮಾತ್ರ. ಕಮೆಂಟ್ ಮಾಡಿ ಮತ್ತೆ ಎಲ್ಲ ಕವಿತೆಗಳನ್ನು ಒಂದೊಂದು ಸಾರಿ ಓದಿ ರೆಸ್ಟ್ ಮಾಡೋಕೆ ಅಂತ ಮಲಗಿಬಿಡ್ತಾಳೆ. ಆ ದಿನ ಹಾಗೆ ಕಳೆದು ಹೋಗುತ್ತೆ. ಬೆಳಗ್ಗೆ ಎದ್ದು ಕವೀಶ್ ಫ್ರೆಶ್ ಅಪ್ ಆಗಿ ಬಂದು ಲ್ಯಾಪ್ಟಾಪ್ ಆನ್ ಮಾಡಿದರೆ ಆ ಎರಡು ಕವಿತೆಗಳಿಗೂ ಆ ಐಡಿಯಿಂದ ಕಮೆಂಟ್ ಬಂದಿರೋದು ನೋಡ್ತಾನೆ. ಎರಡನ್ನೂ ಓದಿ ತುಂಬ ಮೆಚ್ಯೂರ್ಡ್ ಮೈಂಡ್ ಅಂತ ಹೇಳಿಕೊಂಡು ತುಂಬ ಖುಷಿಪಟ್ಟು ಆ ಎರಡು ಕಮೆಂಟ್ಗಳಿಗೂ ಮುತ್ತು ಕೊಡ್ತಾನೆ. ಆ ಟೈಮಲ್ಲಿ ಯಾಕೆ ಕಮೆಂಟ್ಗೆ ಮುತ್ತು ಕೊಟ್ಟೆ ಅಂತ ಅವನಿಗೂ ಗೊತ್ತಿರಲ್ಲ. ಅವನ ಮನಸ್ಸು ಏನು ಹೇಳುತ್ತೋ ಅದನ್ನು ಮಾತ್ರ ಮಾಡ್ತಾನೆ. ಆಮೇಲೆ ಎರಡು ಕಮೆಂಟ್ಗಳಿಗೂ ಲೈಕ್ ಮಾಡ್ತಾನೆ. ಇನ್ಮೇಲೆ ಇದೇ ಥರ ನನ್ನ ಪ್ರಶ್ನೆ ಮೂಲಕ ನಾನು ಪೋಸ್ಟ್ ಮಾಡಬೇಕು, ಆ ಕಡೆಯಿಂದ ಯಾವ ಥರ ಆನ್ಸರ್ ಬರುತ್ತೆ ಅಂತ ನಾನು ತಾಳ್ಮೆಯಿಂದ ಕಾಯಬೇಕು. ಕಿರಣ್ ಕೊಟ್ಟಿರೋ ಐಡಿಯಾ ಸಹ ಪ್ರಯೋಗ ಮಾಡೋಣ. ಕೆಳಗಡೆ ಬಂದು ಕಿರಣ್ನ ಕರ್ಕೊಂಡು ಜಿಮ್ಗೆ ವರ್ಕೌಟ್ಗೆ ಹೋಗ್ತಾನೆ. ಆಮೇಲೆ ಕಿರಣ್ ಹತ್ರ, ಕಿರು, ನಾನು ಮಾಡಿರೋ ರೀಸೆಂಟ್ ಎರಡು ಪೋಸ್ಟ್ಗಳಿಗೆ ಐಡಿಯಿಂದ ಕಮೆಂಟ್ ಬಂದಿದೆ. ಎರಡು ಕಮೆಂಟ್ ಎಷ್ಟು ಮೆಚ್ಯೂರ್ಡ್ ಮೈಂಡಿಂದ ಮಾಡಿದ್ದಾರೆ ಗೊತ್ತಾ? ಇದನ್ನು ನೋಡಿದರೆ ತುಂಬ ತಾಳ್ಮೆ ಇರೋರು, ಎಲ್ಲನೂ ಸಮಾಧಾನವಾಗಿ ಹ್ಯಾಂಡಲ್ ಮಾಡೋರು ಕಮೆಂಟ್ ಮಾಡಿದ್ದಾರೆ ಅನಿಸುತ್ತೆ. ಬಟ್ ಯಾರು ಅಂತ ತಿಳ್ಕೊಳ್ಳೋದು ನನಗೆ ಕಷ್ಟ ಅಲ್ಲ, ಬಟ್ ಮನಸ್ಸು ಆ ಥರ ಮಾಡಬೇಕು ಅಂತ ಒಪ್ಕೊಳ್ತಾ ಇಲ್ಲ, ಹಾಗಾಗಿ ಸುಮ್ಮನೆ ಇದ್ದೀನಿ. ಆಯಿತು ಬಿಡು ಕವಿ, ನೀನು ನಿನ್ನ ಮನಸ್ಸಿನ ಮಾತನ್ನ ತುಂಬ ಕೇಳ್ತೀಯ ಅಂತ ನಾನು ಚೆನ್ನಾಗಿ ಗೊತ್ತು. ಫಸ್ಟು ನಾನು ಕೊಟ್ಟಿರೋ ಐಡಿಯಾನ ಪ್ರಯೋಗ ಮಾಡು. ಮನಸ್ಸಿನ ಮಾತು ಕೇಳೋದಂತಲ್ಲ, ನನಗೆ ನನ್ನದೇ ಆದ ಒಂದು ಎಥಿಕ್ಸ್ ಇದೆ ಅಷ್ಟೆ. ವರ್ಕೌಟ್ ಮುಗಿಸ್ಕೊಂಡು ಇಬ್ಬರು ರಿಟರ್ನ್ ವಿಲ್ಲಾ ಹತ್ರ ಬಂದರು. ಇಬ್ಬರು ರೆಡಿ ಆಗಿಬಿಟ್ಟು ಟಿಫನ್ ಮುಗಿಸ್ಕೊಂಡು ಕಾಲೇಜ್ ಹತ್ರ ಹೋಗ್ತಾರೆ. ಕಾಲೇಜ್ ಮುಗಿಸ್ಕೊಂಡು ರಿಟರ್ನ್ ವಿಲ್ಲಾಗೆ ಬಂದು ನೈಟ್ ಇಬ್ಬರು ಕುತ್ಕೊಂಡು ಊಟ ಮಾಡಿ ಅವ್ರ ರೂಮ್ಗಳಿಗೆ ಸೇರ್ಕೊಳ್ತಾರೆ. ಕವೀಶ್ ರೂಮಿಗೆ ಬಂದು ಲ್ಯಾಪ್ಟಾಪ್ ಆನ್ ಮಾಡಿ ಡೈಲಿ ಬರೆಯೋ ಹಾಗೆ ಒಂದು ಕವಿತೆನ ಪೋಸ್ಟ್ ಮಾಡ್ತಾನೆ. ದೇವರು ಯಾರನ್ನು ಸುಮ್ಮನೆ ಪರಿಚಯ ಮಾಡಿಸೋದಿಲ್ಲ, ಅದ್ರ ಹಿಂದೆ ಒಂದು ಉನ್ನತ ಕಾರಣ ಇಟ್ಟಿರ್ತಾನೆ. ಈ ಥರ ಪೋಸ್ಟ್ ಮಾಡಿ ಚಿಕ್ಕ ವಯಸ್ಸಿನಿಂದ ಬರೀ ಓದು, ಕುಟುಂಬ, ಈ ಕುಟುಂಬಗಳ ಜಗಳ, ಈ ದುಡ್ಡಿನಿಂದ ಬಿದ್ದಿರೋ ಶತ್ರುಗಳು, ಇದೇ ಆಯಿತು. ತಂದೆ ತಾಯಿ ಪ್ರೀತಿ ಸಹ ಬಿಡುವಿದ್ದಾಗ ಮಾತ್ರ, ಅದು ಇಲ್ಲ ಅಂದರೆ ಏನೂ ಇಲ್ಲ. ಚಿಕ್ಕ ವಯಸ್ಸಿಂದ ಬೆಸ್ಟ್ ಫ್ರೆಂಡ್ ಅಂತ ಇರೋನು ನನ್ನ ಕಿರಣ್ ಮಾತ್ರ. ನನ್ನ ಲೈಫಲ್ಲಿ ಶ್ರೀಮಂತಿಕೆ ತುಂಬ ಇರಬಹುದು, ನಾನು ಕೇಳಿದ್ದೆಲ್ಲ ಒಂದೇ ಕ್ಷಣದಲ್ಲಿ ತಂದು ಕೊಡ್ತಾರೆ. ಆದರೆ ನನ್ನ ಲೈಫಲ್ಲಿ ನಾನು ಯಾವತ್ತೂ ಯಾರನ್ನೂ ಪ್ರೀತಿ ಮಾಡಿಲ್ಲ.
ಯಾರ ಮೇಲೆ ಪ್ರೀತಿ ಭಾವನೆನೂ ಹುಟ್ಟಿಲ್ಲ. ನನ್ನ ಭಾವನೆಗಳನ್ನ ಪ್ರೀತಿ ಮಾಡೋ ಪ್ರೀತಿ ಬೇಕು ಅಂತ ಬಯಸ್ತಿರೋ ನಾನು, ಆದರೆ ಇದುವರೆಗೂ ಯಾವ ಹೆಣ್ಣಿನ ಮೇಲೂ ಸಹ ಆಕರ್ಷಣೆ ಕೂಡ ನನಗಾಗಿಲ್ಲ. ನೀನು ಯಾರು ಅಂತ ನನಗೆ ಗೊತ್ತಿಲ್ಲ. ನಿನ್ನ ಕಮೆಂಟ್ಗಳಿಗೂ ಈ ನಿನ್ನ ID name ನನ್ನ ಮನಸ್ಸನ್ನ ನನ್ನ ಹೃದಯನ ಯಾಕಿಷ್ಟು ಕಾಡ್ತಾ ಇದೆ ಅಂತ ನನಗೆ ನಿಜ ತಿಳಿದಿಲ್ಲ. ತಿಳಿದ ದಿನ ನನ್ನ ಮನಸ್ಸು ಇನ್ನೂ ಖುಷಿ ಪಡಬಹುದೇನೋ ಅಂತ ಹೇಳ್ಕೊಂಡು ಮಲಗ್ತಾನೆ. ಈ ಕಡೆ ಕೀರ್ತಿ ಎಚ್ಚರಗೊಂಡು ಫ್ರೆಶ್ ಅಪ್ ಆಗಿ ಕೆಳಗಡೆ ಬಂದು ಎಲ್ಲರ ಜೊತೆ ಕುತ್ಕೊಂಡು ಕಾಫಿ ಕುಡಿದು ಗೋವಿಂದ್ ಅಣ್ಣನ ಜೊತೆ ಗಾರ್ಡನ್ ಕೆಲಸಕ್ಕೆ ನಿಂತ್ಕೊಳ್ತಾಳೆ. ತುಂಬ ಟೈಮ್ ಗಾರ್ಡನಲ್ಲೇ ಕುತ್ಕೊಂಡು ಕೆಲವೊಂದು ಗಿಡಗಳೆಲ್ಲ ಹಾಕಿ ಮನೆ ಒಳಗೆ ಬರೋ ಟೈಮಲ್ಲಿ ಕನ್ನಿಕಾ ಬಂದು, ಅಕ್ಕ ಬೇಗ ಬಾ, ಪ್ರಾಜೆಕ್ಟ್ ವರ್ಕ್ ಇದೆ, ಅದು ಮುಗಿಸಿ ಕೊಟ್ಬಿಡು, ನಾನು ಬೇಗ ಟಿಫನ್ ಮಾಡ್ಕೊಂಡು ಸ್ಕೂಲ್ ಹತ್ರ ಹೋಗಬೇಕು, ಬೇಗ ಬಾ, ಟೈಮ್ ಇಲ್ಲ ಅಂಥೇಳಿ ಅವಳ ರೂಮಿಗೆ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಕೆಳಗಡೆ ಎಲ್ಲರೂ ರೆಡಿ ಆಗಿಬಿಟ್ಟು ಡೈನಿಂಗ್ ಟೇಬಲ್ ಹತ್ರ ಬಂದು ಕೂತ್ಕೊಂಡು ಕನ್ನಿಕಾ ಕೀರ್ತಿನ ಕೆಳಗಡೆಯಿಂದಾನೇ ಕೂಗಿ ಕರೀತಾರೆ. ಕರೆದ್ರೂ ಸಹ ಅವರಿಬ್ಬರು ಕೆಳಗೆ ಬಂದು ಕೀರ್ತಿ ಹೋಗಿ ಅವ್ರ ಡ್ಯಾಡಿ ಪಕ್ಕ ಕೂತ್ಕೊಂಡ್ರೆ, ನೋಡಿ ಕನ್ನಿಕಾ ಅವ್ರ ಅಪ್ಪನ ಪಕ್ಕ ಹೋಗಿ ಕೂತ್ಕೊತಾಳೆ. ಪದ್ಮಮ್ಮ ಅವ್ರು ಬಿಸಿ ಬಿಸಿ ಪೊಂಗಲ್ ಮತ್ತು ರಾಗಿ ರೊಟ್ಟಿ ಚಟ್ನಿ ಮಾಡಿರ್ತಾರೆ. ಪದ್ಮಮ್ಮ ಅವರು ಎಲ್ರಿಗೂ ಟಿಫನ್ ಬಡಿಸ್ತಾರೆ. ವರ್ಧನ್ ಅವರು ಕೀರ್ತಿಗೆ ಟಿಫನ್ ತುತ್ತು ಮಾಡಿ ರಾಗಿ ರೊಟ್ಟಿ ತಿನ್ನಿಸ್ತಿದ್ರೆ ಕನ್ನಿಕಾ ಅದನ್ನು ಕಿರುಗಣ್ಣಲ್ಲೇ ನೋಡಿ, ಪಪ್ಪ ದೊಡ್ಡಪ್ಪ ನೋಡಿ ಅಕ್ಕನ ತಿನ್ನಿಸ್ತಾ ಇದ್ದಾರೆ, ನೀವು ನನಗೆ ಟಿಫನ್ ಮಾಡಿಸಿ ಅಂತ ಕೇಳ್ತಾಳೆ. ಇವಳು ಜಲಸ್ ಗೊತ್ತಿರೋದ್ರಿಂದ ಅವ್ರು ಏನಂತೂ ಮಾತಾಡದೆ ಅವಳಿಗೂ ಸಹ ಟಿಫನ್ ಮಾಡಿಸ್ತಾರೆ. ಎಲ್ಲರೂ ಹಾಗೆ ಮಾತಾಡ್ತಾ ಮಾತಾಡ್ತಾ ಟಿಫನ್ ಮುಗಿಸಿ ಅವ್ರವ್ರ ಕೆಲ್ಸಗಳಿಗೆ ಹೊರಡ್ತಾರೆ. ಕೀರ್ತಿಗೆ ನಾಳೆಯಿಂದ ಕಾಲೇಜ್ ಇರೋದ್ರಿಂದ ಅವಳು ರೂಮ್ಗೆ ಹೊರಡ್ತಾಳೆ. ಬಂದು ಕಂಪ್ಯೂಟರ್ ಆನ್ ಮಾಡಿದ್ರೆ ಹೊಸ ಪೋಸ್ಟ್ ಆಗಿರೋದು ನೋಡಿ 2-3 ಸರಿ ಅದನ್ನು ಓದಿ ಏನು ಕಮೆಂಟ್ ಮಾಡಬೇಕು ಅಂತ ಗೊತ್ತಾಗಲ್ಲ. ಅವಳದೇ ಯೋಚನೆಯಲ್ಲಿ ಮುಳುಗ್ಬಿಡ್ತಾಳೆ. ಆಮೇಲೆ ಒಂದು ಕಮೆಂಟ್ ಮಾಡ್ತಾಳೆ, ಖಂಡಿತ ಯಾವ ಪರಿಚಯವೂ ಆಕಸ್ಮಿಕ ಅಲ್ಲ, ಪ್ರತಿ ಪರಿಚಯದ ಹಿಂದೆ ಖಂಡಿತ ಒಂದು ಉದ್ದೇಶ ಇದ್ದೇ ಇರುತ್ತದೆ. ಈ ಥರ ಕಮೆಂಟ್ ಮಾಡಿಬಿಟ್ಟು ಕಂಪ್ಯೂಟರ್ ಆಫ್ ಮಾಡಿಬಿಟ್ಟು ಏನೋ ಫಿಲ್ ಮಾಡಿಕೊಂಡು ಬೆಡ್ ಮೇಲೆ ಹೋಗಿ ಉಲ್ಟಾ ಮಲಗಿಬಿಡ್ತಾಳೆ. ಇನ್ಮೇಲೆ ಫುಲ್ ಎಜುಕೇಷನ್ ಕಡೆ ಜಾಸ್ತಿ ಗಮನ ಇರಬೇಕು ಅಂತ ಹೇಳ್ಕೊಂಡು ಸಾತ್ವಿಕಿಗೆ ಕಾಲ್ ಮಾಡಿ ಸ್ವಲ್ಪ ಹೊತ್ತು ಮಾತಾಡ್ತಾಳೆ. ಆಮೇಲೆ ಕೆಳಗಡೆ ಬಂದು ಸ್ವಪ್ನ ಮತ್ತು ಪದ್ಮಮ್ಮ ಅವ್ರ ಜೊತೆ ಸ್ವಲ್ಪ ಹರಟೆ ಹೊಡಿತಾಳೆ. ಆಮೇಲೆ ರೂಮಿಗೆ ಬಂದು ಸ್ವಲ್ಪ ಹೊತ್ತು ಬುಕ್ಸ್ಗಳನ್ನೆಲ್ಲ ಓದ್ತಾ ಕುತ್ಕೊತಾಳೆ. ದಿನ ಹೇಗೆ ಕಳೀತು ಅವಳಿಗೆ ಗೊತ್ತೇ ಆಗಲ್ಲ. ಸಂಜೆ ಯಾವತ್ತೂ ಬೇಗ ಬರದೇ ಇರೋ ಅಪ್ಪ ಅಮ್ಮ ಇವತ್ತು ಹಾಸ್ಪಿಟಲಿಂದ ಬೇಗ ಬಂದಿರ್ತಾರೆ. ಇಬ್ಬರೂ ಇಷ್ಟು ಬೇಗ ಮನೇಲಿ ನೋಡಿ ಕೀರ್ತಿಗೆ ಸಿಕ್ಕಾಪಟ್ಟೆ ಖುಷಿ. ಹಾಗೇ ನಗ್ತಾ ನಗ್ತಾ ಹಾಲಲ್ಲಿ ಕುತ್ಕೊಂಡು ಎಲ್ಲರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಕನ್ನಿಕಾ ಜೊತೆ ರೂಮ್ಗೆ ಹೋಗಿ ಸ್ವಲ್ಪ ಹೊತ್ತು ಅವಳಿಗೆ ಸೈನ್ಸ್ ಪ್ರಾಜೆಕ್ಟ್ ವರ್ಕ್ ಮೇಲೆ ಹೆಲ್ಪ್ ಮಾಡ್ತಾಳೆ. ಆಮೇಲೆ ಕೆಳಗಡೆ ಬಂದು ಎಲ್ಲರ ಜೊತೆ ನಗ್ನಗ್ತಾ ಡೈನಿಂಗ್ ಟೇಬಲ್ ಹತ್ರ ಕುತ್ಕೊತಾಳೆ. ಏನಿವತ್ತು ಡಿನ್ನರ್ ಪದ್ಮಮ್ಮ?
ಪದ್ಮಮ್ಮ ಅವರು ಚಪಾತಿ, ಬೆಂಡೆಕಾಯಿ ಪಲ್ಯ, ಅನ್ನ, ಬೇಳೆ ಸಾರು, ಹಪ್ಪಳ ಕೀರ್ತಿ ಅಂದರು. ನಾಳೆ ನನ್ನ ಕಾಲೇಜ್ಗೆ ಯಾರು ಡ್ರಾಪ್ ಮಾಡ್ತೀರಾ, ಡ್ಯಾಡಿನಾ ಚಿಕ್ಕುನಾ ಅಂತ ಕೇಳ್ತಾಳೆ. ಆಗ ವರ್ಧನ್ ಅವರು, ಡಿಂಪು ಸುಂದ್ರು ಲೇಟಾಗಿ ಹೋಗೋದಲ್ವಾ, ನೀನು ಕಾಲೇಜ್ ಹತ್ರ ಡ್ರಾಪ್ ಮಾಡಿಬಿಟ್ಟು ಅವ್ರು ಲಾಯರ್ ಆಫೀಸ್ಗೆ ಹೋಗ್ತಾನೆ, ಸರಿನಾ? ಆಮೇಲೆ ನಾನು ಡ್ರಾಪ್ ಮಾಡ್ತಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ, ನಿನಗೆ ಗೊತ್ತು ನನಗೆ ಸ್ವಲ್ಪ ಕೆಲಸ ಜಾಸ್ತಿ, ಇದೊಂದು ವೀಕ್ ಕಳೀಲಿ, ಆಮೇಲೆ ಬೇಕಿದ್ದರೆ ನಾನೇ ಡೈಲಿ ನಿನಗೆ ಡ್ರಾಪ್ ಮಾಡ್ತೀನಿ, ಸರಿನಾ ಡಿಂಪು? ಪರವಾಗಿಲ್ಲ ಡ್ಯಾಡಿ, ನೀವು ನನಗೆ ಇಷ್ಟು ಟೈಮ್ ಕೊಡ್ತಿದ್ದೀರಾ, ಅದೇ ನನಗೆ ತುಂಬ ಖುಷಿ ಅಂತ ಹೇಳಿ ಅವಳ ಡ್ಯಾಡಿನ ಹಗ್ ಮಾಡಿಬಿಟ್ಟು ಮೇಲ್ಗಡೆ ರೂಮ್ಗೆ ಹೋಗಿ ಮಲಗ್ತಾಳೆ. ನಾಳೆಯಿಂದ ನಮ್ಮ ಕೀರ್ತಿ ಕಾಲೇಜ್ ಹೋಗ್ತಿದ್ದಾಳೆ. ಫ್ಲ್ಯಾಶ್ ಬ್ಯಾಕ್ ಡ್ರ್ಯಾಗ್ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡ್ರೆ ದಯವಿಟ್ಟು ಕ್ಷಮಿಸಿ, ಯಾಕೆಂದರೆ ಒಂದು ಆನ್ಲೈನ್ ಮೂಲಕ ಒಂದು ಫ್ರೆಂಡ್ಶಿಪ್ ಆಗೋದು ಸಾಮಾನ್ಯ ಅಲ್ಲ, ಅದು ಪ್ರೀತಿಯಾಗಿ ಬದಲಾಗುತ್ತೆ ಅಂದರೆ 5 ವರ್ಷ ಪರಿಚಯನ ಪ್ರತಿಯೊಂದು ಹೇಳಬೇಕಾಗತ್ತೆ. ಊಟ ಮುಗಿಸ್ಕೊಂಡು ರೂಮಿಗೆ ಬಂದು ಕೀರ್ತಿ ನಾಳೆಯಿಂದ ಕಾಲೇಜ್ಗೆ ಹೋಗಬೇಕು, ಅಲ್ಲಿ ರ್ಯಾಗಿಂಗ್ ಮಾಡ್ತಾರೇನೋ, ಏನು ಕೇಳ್ತಾರೋ ಏನೋ ಅಂತ ಅವಳೇ ಯೋಚನೆಯಲ್ಲಿ ಮುಳುಗಿರ್ತಾಳೆ. ನಾವು ಅದೇ ಥಿಂಕಿಂಗಲ್ಲೇ ಇರ್ತೀವಲ್ಲ ಫಸ್ಟ್ ಕಾಲೇಜ್ ಅಂದರೆ. So first day of college ನಮ್ಮ ಕೀರ್ತಿಗೆ, ನೋಡೋಣ ಬನ್ನಿ ಏನಾಗುತ್ತೆ. ಆಗ ಸಾತ್ವಿಕ್, ಆಯ್ ಕೀರ್ತಿ, ಊಟ ಆಯಿತಾ? ನಾಳೆ ಕಾಲೇಜ್ ಎಂಟ್ರೆನ್ಸಲ್ಲೇ ನಾನು ಕಾಯ್ತಾ ಇರ್ತೀನಿ, ಸರಿಯಾದ ಟೈಮಿಗೆ ಬಂದುಬಿಡು, ಇಬ್ಬರು ಒಳಗಡೆ ಒಟ್ಟಿಗೆ ಹೋಗೋಣ ಅಂತ ಮೆಸೇಜ್ ಮಾಡ್ತಾನೆ. ಅವಳೇನು ಜಾಸ್ತಿ ರಿಪ್ಲೈ ಮಾಡದೆ ಸರಿ ಆಯಿತು ಗುಡ್ ನೈಟ್ ಅಂತ ಮೆಸೇಜ್ ಮಾಡಿ ಮುಗಿಸ್ತಾಳೆ. ಆದರೆ ಸಾತ್ವಿಕ್ಗೆ ಸ್ವಲ್ಪ ಬೇಜಾರಾಗುತ್ತೆ, ಊಟ ಆಯಿತಾ ಅಂತ ಕೇಳಿದ್ರು ಸಹ ಒಂದು ರಿಪ್ಲೈ ಸಹ ಮಾಡಿಲ್ಲ ಅಂತ ಏನೋ ಕೆಲಸ ಮಾಡ್ಕೊಳ್ತಿರ್ಬೋದು ಅಂದ್ಕೊಂಡು ಸುಮ್ಮನಾಗ್ತಾನೆ. ಈ ಕಡೆ ಕೀರ್ತಿ ಮತ್ತು ಕಂಪ್ಯೂಟರ್ ಆನ್ ಮಾಡಿ ಎಲ್ಲ ಕವಿತೆಗಳನ್ನ ಓದಿ, ನನಗಂತೂ ಈ ಕವಿತೆ ಹುಚ್ಚಿ ಹಿಡ್ದ್ಬಿಟ್ಟಿದೆ, ಎಷ್ಟು ಓದಿದ್ರೂ ಮತ್ತೆ ಓದಲೇಬೇಕು ಅನಿಸುತ್ತೆ. ಆಮೇಲೆ ಬೆಡ್ ಮೇಲೆ ಬಂದು ನಾಳೆ ಬಗ್ಗೆ ಯೋಚನೆ. ಈ ಕಡೆ ಕವಿಶ್ ಆಗ್ತಾನೆ ಎಚ್ಚರಗೊಂಡವನು ಎದ್ದು ಫ್ರೆಶ್ ಅಪ್ ಆಗಿ ಲ್ಯಾಪ್ಟಾಪ್ ಆನ್ ಮಾಡಿ ಆ ಐಡಿಯಿಂದ ಮಾಡಿರೋ ಕಮೆಂಟ್ನ ಓದ್ತಾನೆ. ಓದಿ ತುಂಬ ಖುಷಿಪಟ್ಟು, ಈಗೀಗ ನನ್ನ ಎಲ್ಲ ಪೋಸ್ಟ್ಗಳಿಗೂ ಈ ಐಡಿಯಿಂದ ತಪ್ಪದೇ ಕಮೆಂಟ್ ಬರ್ತಾ ಇದೆ ಅಂತ ಹೇಳಿಕೊಂಡು ಮನಸ್ಸಲ್ಲೇ ಖುಷಿ ಪಡ್ತಾನೆ. ನಿಜ ಯಾವುದೂ ಸಹ ಆಕಸ್ಮಿಕವಾದ ಪರಿಚಯವಲ್ಲ, ಈ ಪರಿಚಯ ಎಲ್ಲಿ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ ಅಂತ ಹೇಳಿ ನಗ್ನಗ್ತಾನೆ ಕೆಳಗಿಳಿದು ಬರ್ತಾನೆ. ಕೆಳಗೆ ಬಂದು ಕಿರಣ್ನ ಕರ್ಕೊಂಡು ಜಿಮ್ಗೆ ವರ್ಕೌಟ್ಗೆ ಹೋಗ್ತಾನೆ. ಅಲ್ಲಿ ಕಿರಣ್ ಹತ್ರ, ನೀನು ಕೊಟ್ಟಿರೋ ಐಡಿಯಾಗಳಲ್ಲಿ ಒಂದು ಐಡಿಯಾನ ಪೋಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಕಣೋ, ಇದೇನಾದರೂ ಸಕ್ಸಸ್ ಆದರೆ ನಿನಗೆ ಪಾರ್ಟಿ ಕೊಡಿಸ್ತೀನಿ. ಆಮೇಲೆ ಇಬ್ಬರು ವರ್ಕೌಟ್ ಮುಗಿಸ್ಕೊಂಡು ವಿಲ್ಲಾಗೆ ರಿಟರ್ನ್ ಬಂದು ಇಬ್ಬರೂ ಸಹ ಫ್ರೆಶ್ ಅಪ್ ಆಗಿ ಒಟ್ಟಿಗೆ ಕುತ್ಕೊಂಡು ಟಿಫನ್ ಸಹ ಮುಗಿಸ್ತಾರೆ. ಇನ್ನೇನು ಕಾಲೇಜ್ ಹೊರಡೋಣ ಅಂತ ಕಿರಣ್ ಹೇಳ್ತಿದ್ದಂಗೆ 10 ನಿಮಿಷ ಟೈಮ್ ಕೊಡು ಬರ್ತೀನಿ ಅಂತೂ ಮೇಲ್ಗಡೆ ಹೋಗ್ತಾನೆ ನಮ್ಮ ಕವಿಶ್.
ಮೇಲ್ಗಡೆ ಬಂದು ಲ್ಯಾಪ್ಟಾಪ್ ಆನ್ ಮಾಡಿ, ಇನ್ಮೇಲೆ ನನ್ನ ಪೇಜಲ್ಲಿ ಪ್ರತಿದಿನ ಒಂದು ಟಾಪಿಕ್ ಕೇಳ್ತೀನಿ, ಇಷ್ಟ ಇದ್ದರೂ ಪ್ರತಿಕ್ರಿಯಿಸ್ಬೋದು. ಒಂದು ಹೊಸ ಅನುಭವ, ಪ್ರತಿದಿನ ಕವಿತೆಗಳನ್ನ ಬರೆದು ಹಾಕ್ತಿದ್ದೆ, ಇನ್ನೂ ಒಂದು ತಿಂಗಳು ಈ ಥರ ಡಿಫ್ರೆಂಟಾಗಿ ಪೋಸ್ಟ್ ಮಾಡ್ತೀನಿ ಅಂತ ಬರೆದು ಕೆಳಗಡೆ ನೀವು ತುಂಬ ಪ್ರೀತಿ ಮಾಡುವ, ನಿಮ್ಮನ್ನು ಪ್ರೀತಿಸುವ ಅಥವಾ ನೀವು ಪ್ರೀತಿಯಲ್ಲಿದ್ದರೆ ನಿಮ್ಮ ಜೋಡಿಯ ಹೆಸರನ್ನು ಕಮೆಂಟ್ ಮಾಡಿ ಮತ್ತು ಅವರು ನಿಮಗೇನಾಗಬೇಕೆಂದು ಹೇಳಿ, ನಿಮ್ಮ ಮನಸ್ಸಿಗೆ ತುಂಬ ಇಷ್ಟ ಆಗೋದೇನು ಅಂತ ಕಮೆಂಟ್ ಮಾಡಿ. ಈ ಥರ ಬರೆದು ಪೋಸ್ಟ್ ಹಾಕ್ತಾನೆ. ಕೆಳಗಡೆ ಬಂದು ಕಿರಣ್ ಜೊತೆ ಕಾಲೇಜ್ ಹೊರಡ್ತಾನೆ. ಕಾಲೇಜ್ಗೆ ಹೋಗಿ ಕ್ಲಾಸಲ್ಲಿ ಕುತ್ಕೊಂಡ್ರೆ ಯಾರು ನ್ಯೂ ಅಡ್ಮಿಷನ್ ಅಂತ ಇಂಡಿಯನ್ ಗರ್ಲ್ ಅಡ್ಮಿಷನ್ ಆಗಿರ್ತಾಳೆ. ಅದು ಸಹ ಕನ್ನಡ ಹುಡುಗಿ. ಅವಳು ಪ್ರತಿಷ್ಠಿತ ಕುಟುಂಬದ ಮನೆ ಮಗಳು ತನ್ವಿ ಶೆಟ್ಟಿ. ಸ್ವಲ್ಪ ಆ್ಯಟಿಟ್ಯೂಡ್, ದುಡ್ಡಿದೇನೋ ಅಹಂ ಎಲ್ಲ ಸ್ವಲ್ಪ ಜಾಸ್ತಿನೇ ಇದೆ. ಹೇಳ್ಕೊಳ್ಳೋ ಅಷ್ಟು ಬ್ಯೂಟಿ ಏನು ಅಲ್ಲ, ಬಟ್ ಮೇಕಪ್ ಮಾಡಿಕೊಂಡ್ರೆ ಮಾತ್ರ ನೋಡ್ಬೋದು. ಆಲ್ರೆಡಿ ಎಲ್ಲ ಕ್ಲಾಸಸ್ ಸ್ವಲ್ಪ ಸ್ಟಾರ್ಟ್ ಆಗಿರುತ್ತೆ. ಸೊ ಪ್ರೊಫೆಸರ್ ಈ ಹುಡುಗಿ ಇಂಡಿಯಾದೋಳು ಮತ್ತು ಕನ್ನಡದೋಳು ಆಗಿರೋದ್ರಿಂದ ಕವಿಶ್ ಮತ್ತು ಕಿರಣ್ ಪರಿಚಯ ಮಾಡಿಕೊಡ್ತಾರೆ. ಅವಳಂತೂ ಕವಿಶ್ ನೋಡ್ತಿದ್ದಂಗೆ ಕಳೆದು ಹೋಗ್ತಾಳೆ. ಬಟ್ ಕವಿಶ್ ಅವಳ ಕಡೆ ತಿರುಗೂ ಸಹ ನೋಡಲ್ಲ. ಕಿರಣ್ ಆಗಲೇ ಅವಳು ನೋಡ್ತಿರೋ ದೃಷ್ಟಿಯಲ್ಲೇ ಅವನಿಗೆ ಗೊತ್ತಾಗ್ಬಿಡುತ್ತೆ, ಇವಳು ಯಾರೋ ಕವಿಶ್ ಕೈಯಲ್ಲಿ ನೆಕ್ಸ್ಟ್ ಮಂಗಳಾರತಿ ಮಾಡಿಸ್ಕೊಳ್ಳೋಕೆ ರೆಡಿ ಇದ್ದಾಳೆ ಅಂತ. ಕವಿಶ್ ಮುಖ ನೋಡಿ ಒಳಗೊಳಗೆ ನಗ್ತಾನೆ ಇರ್ತಾನೆ. ಆಮೇಲೆ ಅವಳೇ ಬಂದುಬಿಟ್ಟು ಇವರಿಬ್ಬರ ಹತ್ರ ಹಾಯ್, I am Tanvi Shetty ಅಂತ ಪರಿಚಯ ಮಾಡ್ಕೊತಾಳೆ. ಕವಿಶ್ ಏನು ಮಾತಾಡದೆ ಸುಮ್ಮನೆ ಅವನ ಜಾಗದಲ್ಲಿ ಬಂದು ಕುತ್ಕೊಳ್ತಾನೆ. ಕಿರಣ್ ಮಾತ್ರ hi, I am Kiran, is my friend Kavish ಅಂತ ಹೇಳಿ ಅಲ್ಲಿಂದ ಅವನು ಹೋಗ್ಬಿಟ್ಟು ಕವಿಶ್ ಜೊತೆ ಕುತ್ಕೊಳ್ತಾನೆ. ಆಗ ಅವಳು ಒಂದು ನಗು ನೀಡಿ, ಓಹೋ ಆ್ಯಟಿಟ್ಯೂಡ್ ನನ್ನ ಹತ್ರನೇ, ಎಷ್ಟು ಜನ ಹುಡುಗರು ನೋಡಿಲ್ಲ, ಒಂದು ವಾರದಲ್ಲಿ ನೀನೇ ನನ್ನ ಹಿಂದೆ ಬರ್ತೀಯ ಅಂತ ಮನ್ಸಲ್ಲಿ ಹೇಳ್ಕೊಳ್ತಾಳೆ. ಪಾಪ ಅವಳಿಗೇನು ಗೊತ್ತು, ಒಂದು ವಾರ ಅಲ್ಲ ಒಂದು ಯುಗ ಕಳೆದ್ರೂ ಅವ್ನು ತಿರ್ಗೂ ಸಹ ನೋಡಲ್ಲ ಅಂತ. ಕ್ಲಾಸಸ್ ಎಲ್ಲ ಮುಗಿಸ್ಕೊಂಡು ಸಂಜೆ ವಿಲ್ಲಾ ಹತ್ರ ರಿಟರ್ನ್ ಆಗ್ತಾರೆ. ಇಬ್ಬರು ಫ್ರೆಶ್ ಅಪ್ ಆಗಿ ಊಟ ಮುಗಿಸ್ಕೊಂಡು ಅಲ್ಲೇ ಹಾಲ್ನಲ್ಲಿ ಕುತ್ಕೊಂಡು ಸ್ಟಡಿ ಮಾಡ್ತಾ ಇರ್ತಾರೆ. ಈ ಕಡೆ ಇಂಡಿಯಾದಲ್ಲಿ ಇವತ್ತು ಕಾಲೇಜ್ ಹೋಗಬೇಕು ಅಂತ ಬೆಳಿಗ್ಗೆ ಬೇಗನೆ ಕೀರ್ತಿ ಎದ್ದಿರ್ತಾಳೆ. ಕಾಲೇಜ್ ಹೋಗೋಕೆ ಡ್ರೆಸ್ನ ಟೇಬಲ್ ಮೇಲೆ ಇಟ್ಕೊಂಡು ರೆಡಿ ಮಾಡ್ತಾ ಇರ್ತಾಳೆ. ಹಾಗೆ ಅಲ್ಲುಜ್ತಾ ಬಂದು ಕಂಪ್ಯೂಟರ್ ಆನ್ ಮಾಡಿ ನೋಡಿದ್ರೆ ಕವಿತೆ ಇಲ್ಲ. ಬೇರೆ ಒಂದು ಪೋಸ್ಟಲ್ಲಿರೋದು ನೋಡಿ ವೆರಿ ಡಿಫ್ರೆಂಟ್ ಅಂದ್ಕೊಂಡು ಬೇಗ ಮುಖ ತೊಳ್ಕೊಂಡು ಬಂದು ಚೇರ್ ಮೇಲೆ ಕೂತ್ಕೊಂಡು ಏನು ಕಮೆಂಟ್ ಮಾಡೋದು ಅಂತ ನೋಡ್ತಾ ಇರ್ತಾಳೆ. ಹಾಗೆ ಕೆಳಗಡೆ ಚೆಕ್ ಮಾಡಿದ್ರೆ ಬೇರೆ ಬೇರೆ ಥರ ಎಲ್ಲ ಕಮೆಂಟ್ ಮಾಡಿರ್ತಾರೆ. ಹುಡುಗಿ ಹೆಸರು, ಹುಡುಗನ ಹೆಸರು, ಅವ್ರಿಗೆ ಏನು ಇಷ್ಟ, ಆ ಥರ ಎಲ್ಲ ಕಮೆಂಟ್ ಸುರಿಮಳೆನೇ ಇರುತ್ತೆ. ನಾನು ಮಾಡಿದರೆ ತಪ್ಪಿಲ್ಲ ಅಂದ್ಕೊಂಡು ನಿಜವಾಗ್ಲೂ ಅವಳ ಮನಸ್ಸಿನ ಭಾವನೆಗಳನ್ನೇ ಕಮೆಂಟ್ ಮಾಡ್ತಾಳೆ. ಮೊದಲನೇ ಪ್ರಶ್ನೆಗೆ, ಸದ್ಯಕ್ಕೆ ಪ್ರೀತಿ ಮಾಡ್ತಿಲ್ಲ, ಪ್ರೀತಿ ಬಗ್ಗೆ ಇನ್ನೂ ಗಂಧ ಗಾಳಿ ಗೊತ್ತಿಲ್ಲ, ಪ್ರೀತಿ ಅನುಭವ ಇನ್ನೂ ಆಗಿಲ್ಲ.
ಅದು ಬಿಟ್ಟರೆ ನಾನು ತುಂಬ ಪ್ರೀತಿ ಮಾಡೋದು ನನ್ನ ತಂದೆ ತಾಯಿನ, ನನ್ನ ಕುಟುಂಬನ. ಇನ್ನು ನಾನು ತುಂಬ ಇಷ್ಟಪಡ್ತಾ ಇರೋದು ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಕವಿತೆಗಳನ್ನ ಮಾತ್ರ. ಅದು ತುಂಬ ಇಷ್ಟಪಡ್ತಾ ಇದ್ದೀನಿ. ಒಂದೊಂದು ಪದಗಳು, ಒಂದೊಂದು ಅಕ್ಷರಗಳು ಸಹ ಸಾವಿರ ಭಾವನೆಗಳನ್ನ ಒಳಪಟ್ಟಿದೆ ಅಂತ ಕಮೆಂಟ್ ಮಾಡ್ತಾಳೆ. ಆಮೇಲೆ ಸ್ನಾನಕ್ಕೆ ಅಂತ ಬಾತ್ರೂಮ್ಗೆ ಹೋಗಿ ಶವರ್ ಕೆಳಗೆ ನಿಂತ್ಕೊಂಡು ಯೋಚನೆ ಮಾಡ್ತಾಳೆ. ಅವ್ರು ಹಾಕಿರೋ ಪೋಸ್ಟ್ನ ಪ್ರಶ್ನೆಗಳಿಗೆ ನಾನು ಯಾಕೆ ಪ್ರತಿಯೊಂದನ್ನು ಇದ್ದಿದ್ದಾಗೆ ಕಮೆಂಟ್ ಮಾಡಿದೆ? ನನ್ನ ಮನಸ್ಸಿಗೆ ಹೊಸದಾಗಿ ಏನೋ ಒಂಥರ ಖುಷಿ ನೀಡಿದೆ ಅಷ್ಟೆ. ನಿಜವಾಗ್ಲೂ ಆ ಪದಗಳಿಗೆ, ಅಕ್ಷರಗಳಿಗೆ ಏನೋ ಶಕ್ತಿ ಇದೆ. ಆ ಶಕ್ತಿ ನನ್ನಲ್ಲಿ ಸೆಳೀತಾ ಇದೆ. ಈ ಕಡೆ ರಾತ್ರಿ ಇಬ್ಬರು ಸ್ಟಡಿ ಮುಗಿಸ್ಕೊಂಡು ಊಟ ಮಾಡಿ ಅವ್ರವ್ರ ರೂಮ್ ಸೇರ್ಕೊಳ್ತಾರೆ. ಕವೀಶ್ ಬಂದವನೇ ಲ್ಯಾಪ್ಟಾಪ್ ಆನ್ ಮಾಡಿ ಚೆಕ್ ಮಾಡಿದ್ರೆ ಆ ಐಡಿಯಿಂದ ಅವನು ಊಹೆನೂ ಮಾಡದೇ ಇರೋ ಪ್ರತಿಕ್ರಿಯೆ ನೋಡಿ ಸಿಕ್ಕಾಪಟ್ಟೆ ಖುಷಿ ಪಡ್ತಾನೆ. ಅವನಿಗೆ ಒಂದು ಫುಲ್ ಕಮೆಂಟಲ್ಲಿ ಗೊತ್ತಾಗುತ್ತೆ ಅದು ಹುಡುಗಿ ಅಂತ. ಹೃದಯ ಎಷ್ಟು ಖುಷಿ ಪಡುತ್ತೆ ಅಂದರೆ ಯಾರಾದರೂ ಬಂದು ಅವನ ಖುಷಿನ, ಅವನ ನಗುಮುಖ ನೋಡಿದ್ರೆ ನಿಜವಾಗ್ಲೂ ಯಾವುದೋ ಒಂದು ಯುದ್ಧ ಗೆದ್ದು ಬಂದಿದ್ದಾನೆ ಅಂತ ಅಂದ್ಕೊಳ್ತಾರೆ. ನೀನು ಯಾರು ಅಂತ ಗೊತ್ತಿಲ್ಲ, ಆದರೆ ಸದ್ಯಕ್ಕೆ ನೀನೊಂದು ಹುಡುಗಿ ಅನ್ನೋದು ಗೊತ್ತಾಗಿದೆ. ಪ್ರೀತಿಯ ಗಂಧ ಗಾಳಿ ಗೊತ್ತಿಲ್ಲ ಅಂದರೆ ನೀನು ಇನ್ನೂ ಪ್ರೀತಿನೇ ಮಾಡಿಲ್ಲ. ನಿನ್ನ ತಂದೆ ತಾಯಿನ ಅಷ್ಟು ಪ್ರೀತಿ ಮಾಡ್ತೀಯಾ, ರಿಯಲಿ ವೆರಿ ಗುಡ್. ನಿನ್ನ ಕುಟುಂಬನ ಪ್ರೀತಿ ಮಾಡ್ತೀಯಾ ಅಂದರೆ ನೀನು ಹೇಗೆ ಅಂತ ಗೊತ್ತಾಗ್ತಿದೆ. ತುಂಬ ಮೆಚೂರ್ಡಾಗಿ ಯೋಚನೆ ಮಾಡ್ತೀಯ. ಇದೊಂಥರ ಹೊಸ ಅನುಭವ, ತುಂಬ ಚೆನ್ನಾಗಿದೆ. ನನಗೂ ಪ್ರೀತಿ ಬಗ್ಗೆ ಗಂಧ ಗಾಳಿ ಗೊತ್ತಿಲ್ಲ, ಆದರೆ ನಾನು ಬರೆಯೋ ಎಷ್ಟು ಪ್ರೇಮ ಕವಿತೆಗಳಿಗೆ ಪ್ರೀತಿನೇ ಆರಾಧಿಸುವೆ ಅಂತ ಹೇಳಿಕೊಂಡು ತನ್ನ ಕವಿತೆಗಳನ್ನ ನೀವು ಇಷ್ಟೊಂದು ಇಷ್ಟಪಡ್ತಾ ಇದ್ದೀರಾ, ಇದು ನಿಮಗೆ ಅಷ್ಟು ಖುಷಿ ಕೊಡ್ತಾ ತುಂಬ ಖುಷಿ ಪಡ್ತಾನೆ. ನಾರ್ಮಲಾಗಿ ಯಾವಾಗಲೂ ಹಾಕೋ ಥರ ಒಂದು ಹೊಸ ಕವಿತೆ ಪೋಸ್ಟ್ ಮಾಡ್ತಾನೆ. ಮನಸ್ಸೊಂದು ಗಟ್ಟಿಯಾದರೆ ನಾವು ಇಡುವ ಪ್ರತಿ ಹೆಜ್ಜೆಯಲ್ಲೂ ಧೈರ್ಯವು ಅಷ್ಟೇ ಗಟ್ಟಿಯಾಗಬೇಕು. ನಮ್ಮ ಧೈರ್ಯವು ಎದುರಾಳಿಯ ಸೋಲು ಅಂತ ಪೋಸ್ಟ್ ಮಾಡಿ ಬೇರೆ ಯಾರ್ಯಾರು ಏನೇನು ಕಮೆಂಟ್ ಮಾಡ್ತಿದ್ದಾರೆ ಅಂತ ನೋಡ್ತಾ ಇರ್ತಾನೆ. ಸ್ನಾನ ಮಾಡ್ಕೊಂಡು ಬಂದು ಅವಳ ಹೈಟಿಗೆ ತಕ್ಕಂತೆ ವೈಟ್ ಕುರ್ತಾ, ಚಿಕ್ಕ ವೈಟ್ ಜುಮ್ಕಿ, ಕೈಯಲ್ಲಿ ವಾಚ್, ತುಟಿಗೆ ಲೈಟಾಗಿ ಲಿಪ್ಸ್ಟಿಕ್, ಒಂದು ಕೈಗೆ ಚಿಕ್ಕ ಬೆಳ್ಳಿ ಬ್ರೇಸ್ಲೆಟ್, ಇಷ್ಟು ರೆಡಿಯಾಗಿ ಕನ್ನಡಿ ಮುಂದೆ ನಿಂತಲು. ಪರ್ಫೆಕ್ಟ್ ಫಸ್ಟ್ ಡೇನೇ ಜಾಸ್ತಿ ಅಂತ ಮಮ್ಮಿ ಬೈದರೆ ಕಷ್ಟ ಅಂತ ಹೇಳಿಕೊಂಡು ರೂಮಿಂದ ಆಚೆ ಹೋಗಬೇಕು ಅನ್ನೋ ಅಷ್ಟರೊಳಗಡೆ ಕಂಪ್ಯೂಟರ್ ಆನ್ ಇರೋದು ನೋಡ್ತಾಳೆ. ಅವಳ ಕಮೆಂಟ್ಗೆ ಲೈಕ್ ಬಂದಿರುತ್ತೆ, ಹೊಸ ಒಂದು ಕವಿತೆ ಪೋಸ್ಟ್ ಆಗಿರುತ್ತೆ, ಅದು ನೋಡಿ ಲೈಕ್ ಮಾಡಿ. ಧೈರ್ಯ ಅನ್ನೋದು ಎಲ್ಲರಲ್ಲೂ ಇರೋಲ್ಲ, ಬಟ್ ನೀವು ಈ ಥರ ಧೈರ್ಯ ತುಂಬ ಒಳ್ಳೆ ಒಳ್ಳೆ ಕವಿತೆಗಳ ಪೋಸ್ಟ್ ಮಾಡಿದರೆ ನಿಮ್ಮ ಕವಿತೆನ ಓದಿ ಖಂಡಿತ ಧೈರ್ಯ ಬರುತ್ತೆ. ಈ ಥರ ಸ್ಮೈಲಿ ಇಮೋಜಿಗಳನ್ನ ಕಳಿಸ್ತಾಳೆ. ಇನ್ನು ಲ್ಯಾಪ್ಟಾಪ್ ನೋಡ್ತಾ ಕೂತಿರೋ ಕವೀಶ್ ಮೌನವೇ ನನ್ನ ಆಭರಣ. KRIDಯಿಂದ ಲೈಕ್ ಕಮೆಂಟ್ ನೋಟಿಫಿಕೇಷನ್ ಬರುತ್ತೆ. ಇಮಿಡಿಯೇಟ್ ಓಪನ್ ಮಾಡಿಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಪಡ್ತಾನೆ. ನಗ್ನಗ್ತಾ 2-3 ಸಾರಿ ಓದ್ತಾನೆ. ಅವನಿಗೆ ಖುಷಿ, ಪರವಾಗಿಲ್ಲ ಇಷ್ಟು ಬೇಗ ಇಮಿಡಿಯೇಟ್ ಕಮೆಂಟ್ ಬಂತು.
ಅದರಲ್ಲೂ ನಗೋ ಸಿಂಬಲ್ಗಳನ್ನ ಕಳಿಸಿರೋದು ನೋಡಿ ತಮಾಷೆಗೆ ತಗೊಂಡು ಕಮೆಂಟ್ ಮಾಡಿದ್ದಾರೆ ಅಂತ ನಗ್ನಗ್ತಾನೆ. ನನ್ನ ಕವಿತೆಗಳು ಕೆಲವೊಬ್ಬರಿಗೆ ಅಷ್ಟೊಂದು ಧೈರ್ಯ ಕೊಡುತ್ತಾ, ಅಮೇಝಿಂಗ್ ಯೋಚನೆ ಮಾಡ್ತಾ ನಗ್ನಗ್ತಾನೆ ನಿದ್ದೆಗೆ ಜಾರ್ತಾನೆ. ಈ ಕಡೆ ಕೀರ್ತಿ ಕೆಳಗಡೆ ಬಂದು ಕಾಫಿ ಮತ್ತು ಟಿಫನ್ ಮುಗಿಸಿ ಅವ್ರ ಚಿಕ್ಕಪ್ಪ ಸುಂದರ್ ಅವ್ರ ಜೊತೆ ಹೋಗ್ತಾ ದೇವಸ್ಥಾನಕ್ಕೆ ಹೋಗಿ ಹಾಗೆ ಕಾಲೇಜ್ ಹೋಗಬೇಕು ಅಂತ ಸ್ವಲ್ಪ ಮನೇನ ಬೇಗನೆ ಬಿಡ್ತಾರೆ. ಆನ್ the way Annapoorneshwari ದೇವಸ್ಥಾನಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡು, ಡಿಂಪು ಕಾಲೇಜ್ ಅಂದಮೇಲೆ ರ್ಯಾಗಿಂಗ್ ಇರುತ್ತೆ, ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡ, ಸಾತ್ವಿಕ್ ಗೇಟ್ ಹತ್ರ ಕಾಯ್ತಾ ಇದ್ದಾನಂತೆ, ನೀನು ಹೊರಡು, ಕಾಲೇಜ್ ಮುಗಿದ್ಮೇಲೆ ನಾನು ಪಿಕ್ ಮಾಡ್ತೀನಿ, ಇಲ್ಲ ಕ್ಯಾಬ್ ಮಾಡಿಕೊಂಡು ಮನೆ ಹತ್ರ ಬರುವಂತೆ, ಇದೊಂದು ವರ್ಷ ಮುಗಿಸು, ನೆಕ್ಸ್ಟ್ ಇಯರ್ ಡ್ರೈವಿಂಗ್ ಕಲಿಸಿ ಡ್ಯಾಡಿ ಹತ್ರ ಮಾತಾಡಿ ಸ್ಕೂಟಿ ಕಾರ್ ಎರಡರಲ್ಲೊಂದು ಕೊಡ್ಸೋಕ್ಕೆ ಹೇಳ್ತೀನಿ. ಸರಿ ಚಿಕ್ಕು, ಆಯಿತು, thank you so much, bye. College entrance ಹತ್ರ ಹೋಗ್ತಾಳೆ.